ಲಾಸ್ಟ್ ಸೀನ್ ಎಲ್ಲ ಚೆನ್ನಾಗಿದೆ ಸರ್. ಫಸ್ಟ್ ಟೈಮಿಂಗ್ಸ್ ಎಲ್ಲ ಚೆನ್ನಾಗಿದೆ, ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದೆ.
Sir, entertainment movie, family movie ಚೆನ್ನಾಗಿದೆ. ಚೆನ್ನಾಗಿದೆ sir movie, entertainment movie, family movie. ಒಂದು ಪೊಲಿಟಿಕಲ್ ಗೋಸ್ಕರ ಹೋರಾಡಿದ್ದಾರೆ, ಚೆನ್ನಾಗಿದೆ ಸರ್.
ಕುಟುಂಬ ನೋಡತಕ್ಕಂಥ ಫಿಲಮ್ ಇದು, ಫ್ಯಾಮಿಲಿ ನೋಡ್ತಕ್ಕಂಥ ಫಿಲಮ್. ನಿಜವಾಗ್ಲೂ ಎಲ್ಲರೂ ನೋಡಬೇಕು. ಮತ್ತೆ ಪ್ರಾಣದ ಹಂಗು ತರದ ಆ್ಯಕ್ಟಿಂಗ್ ಮಾಡಿದ್ದಾರೆ ಇಲ್ಲಿ. ಆ ಆ್ಯಕ್ಟಿಂಗ್ನ ಪ್ರತಿಯೊಬ್ಬರು ಈ ಕರ್ನಾಟಕದ ಕನ್ನಡ ಅಭಿಮಾನಿಗಳು ಥಿಯೇಟ್ರಲ್ಲಿ ಬಂದು ನೋಡಿ ಅವ್ರೊಂದು ಕಾಮೆಂಟ್ ಮಾಡಿದ್ರೆ ಈ ಪ್ರತಿಯೊಬ್ಬ ಕಲಾವಿದನಿಗೂ ಮತ್ತೆ ಮುಂದೆ ಅವರು ಒಬ್ಬರು ನಿರ್ದೇಶಕರಿಗೂ ಸಹ ಒಂದು ಅವಕಾಶ ಸಿಗ್ತದೆ ಅಂತ ಹೇಳ್ಬಲ್ಲೆ ನಾನು. ಪ್ರತಿಯೊಬ್ಬರು ಸಹ ಬಂದ ಥಿಯೇಟ್ರಲ್ಲಿ ಫಿಲಮ್ ನೋಡಿ ಅವ್ರ ಕಾಮೆಂಟ್ ಮೂಲಕ ಜನತೆಗೆ ತಿಳಿಸ್ಬೇಕು ಅನ್ನೋದೇ ನನ್ನ ಅಭಿಪ್ರಾಯ.
ಟೈಟ್ಲು ನೋಡ್ದಿದ್ದಂಗೆ ನಿಮ್ಗೆ ಅನ್ಸುತ್ತೆ ಆಕ್ಷನ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲಿಂಗ್ ಅಂತೂ ಇದ್ದೇ ಇದೆ. ಸತೀಶ್ ಅವರು ಫಸ್ಟ್ ಟೈಮು ಡೈರೆಕ್ಷನ್ ಮಾಡ್ತಾ ಇದ್ದಾರೆ, ಸಕ್ಕದಾಗಿ ಮಾಡಿದ್ದಾರೆ. ಆ್ಯಂಡ್ ಹೀರೋ ಬಗ್ಗೆ ಹೇಳಬೇಕು, ರಾಜನಂದನ್ ಅವರು ಫಸ್ಟ್ ಫಿಲಮ್ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಅವರ ಪರ್ಫಾರ್ಮೆನ್ಸ್ನ ತೋರಿಸಿದ್ದಾರೆ. ಆ್ಯಂಡ್ ಸ್ಟೋರಿ ಲೈನ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅವ್ರಿಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ. Thank you so much.
Cinema ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಹೊಸದಾಗಿರ್ತಕ್ಕಂಥ ಒಂದು ಟೀಮ್ ಇದು. ಸತೀಶ್ ರಾಜ್ರವರ ಒಂದು ನಿರ್ದೇಶನ ಮತ್ತು ರಘುರಾಜನಂದ್ ಅವರ ನಾಯಕನ ನಟನೆಯಲ್ಲಿ ಬಂದಿರತಕ್ಕಂಥ ಸಿನಿಮಾ, ಗ್ರಾಮೀಣ ಸೊಗಡನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಸಿನಿಮಾ ಆಗಿದೆ. ಈ ರೀತಿ ಹೆಚ್ಚೆಚ್ಚು ಸಿನಿಮಾಗಳು ಬಂದರೆ ಚೆನ್ನಾಗಿರುತ್ತೆ. ಮತ್ತು ಜೊತೆಗೆ ಥಿಯೇಟ್ರ್ ಜನ ಬಂದು ನೋಡೋಂಥದ್ದಾಗಬೇಕು, ಅದು ನನ್ನ ಆಶೆ. ನಮಸ್ಕಾರ.
ಈ ದಿನ ಇದೇ ನಾವು ರೋಣ ಚಿತ್ರ ನೋಡಕ್ ಬಂದಿದ್ದೀವಿ. ತುಂಬಾ ಅಭೂತಪೂರ್ವವಾಗಿ ಮೂಡ್ ಬಂದಿದೆ. ಹೊಸ ಹೊಸ ಕಲಾವಿದರಿಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ತಿದ್ದಾರೆ. ನಮ್ಮ ಸ್ನೇಹಿತರು ಕೂಡ ಈ ಮೂವಿಲಿ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಹೀಗೆ ಹೊಸ ಹೊಸ ಕಲಾವಿದರಿಗೆ ಒಳ್ಳೊಳ್ಳೆ ಅವಕಾಶ ಕೊಟ್ಟು ಇನ್ನು ಎಲ್ಲ ಕನ್ನಡ ಚಿತ್ರರಂಗ ದೊಡ್ಡದಾಗಿ ಬೆಳಿಬೇಕಂತ ನಮ್ಮೆಲ್ಲರೂ ಆಸಕ್ತಿ. ಜೈ ಕರ್ನಾಟಕ ಮಾತೆ.
ಮೂವಿ ತುಂಬಾ ಚೆನ್ನಾಗಿದೆ. ನಾನು ಎಲ್ಲರಿಗೂ ಕೇಳ್ಕೊಳ್ಳೋದೇನಂದ್ರೆ ಥಿಯೇಟ್ರಿಗೆ ಬಂದು ನಮ್ಮ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಉಳಿಸಿ ಅಂಡ್ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
Piracy ಮಾಡಬೇಡಿ.
Thank you.
ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೂವಿ ತುಂಬಾ ಚೆನ್ನಾಗಿದೆ. ದೇವ್ರಿದ್ದಾರೆ, ಹೆಣ್ಣಿಗೆಲ್ಲ ಆ ಶಕ್ತಿನ ತುಂಬಾ ಮುಖ್ಯ. ಎಲ್ಲ ಹೆಣ್ಮಕ್ಳು ಬಂದು ನೋಡ್ಬೇಕು, ಎಲ್ಲಾರು ನೋಡ್ಬೇಕು, ಫ್ಯಾಮಿಲಿ ಫುಲ್ ಎಲ್ಲ ಬಂದು ನೋಡ್ಬೇಕು. ಆದಿಶಕ್ತಿ ಪರಾಶಕ್ತಿ ಎಲ್ಲ ದೇವ್ರೇನೆ. ಪ್ರತಿಯೊಬ್ರು ಬಂದು ದಯವಿಟ್ಟು ಈ ಫಿಲಿಮ್ ನೋಡಿ. ಎಲ್ಲಾರು ಚಿಕ್ಕ ವಯಸ್ಸು ಗಂಡು ಮಕ್ಳು ಎಲ್ಲ ಫಿಲಿಮ್ ಮಾಡಿದ್ದಾರೆ, ಮೂವಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಬಂದು ನೋಡಿ, ಎಲ್ಲ ಚೆನ್ನಾಗಿದೆ. ಅಲ್ಲಿ ಹೋಗಿ ಕುತ್ಕೊಂಡು ನೋಡ್ತಾ ಇದ್ರೆ ದೇವರೇ ನಮ್ಮ ಮೇಲೆ ಬರೋ ಥರ ಆಗ್ಬಿಡ್ತು. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ನೋಡಿ. ಪ್ರತಿಯೊಂದು ಹೆಣ್ಣು ಫ್ಯಾಮಿಲಿ ಎಲ್ಲ ಬಂದು ನೋಡ್ಲಿ. ನಾನು ಇದೇ ಕೇಳ್ಕೊಳ್ಳೋದು.
ತುಂಬಾ ಚೆನ್ನಾಗಿದೆ. ಈಗಿನ ಟ್ರೆಂಡ್ ಏನಂದ್ರೆ ಎಲ್ಲಾರು ಕಂಟೆಂಟು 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 ಅಂತಾರೆ. ಯಾವುದೋ ಮಲಯಾಳಂ ಸಿನಿಮಾ ಆಗ್ಬೋದು, ತೆಲುಗು ಸಿನಿಮಾ ಆಗ್ಬೋದು, ಕಂಟೆಂಟ್ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲೂ ಓಡಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲ ಓಡುತ್ತೆ. ಆ ಕಂಟೆಂಟು ಈ ಸಿನಿಮಾದಲ್ಲಿದೆ. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ನೀವು ಸಿನಿಮಾ ನೋಡಬೇಕು. ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಇಲ್ಲಿ ಬಂದು ನೋಡಿದ್ರೇನೆ ಗೊತ್ತಾಗುತ್ತೆ. ಮ್ಯೂಸಿಕ್ ಆಗ್ಬೋದು, ಮ್ಯೂಸಿಕ್ ಅದ್ಭುತವಾಗಿದೆ. ಈ ಸಿನಿಮಾ ಏನಂದ್ರೆ ಕಂಪ್ಲೀಟ್ ಪ್ಯಾಕೇಜ್ ಇದೆ. ಒಂದು ಲವ್ ಸ್ಟೋರಿ ಆಗಿರ್ಬೋದು, ಮತ್ತೆ ತಂದೆ ಮಗನ್ ಬಾಂಧವ್ಯ, ಅದೊಂದು ಸಾಂಗ್ ಇದೆ. ಆ ಸಾಂಗ್ ಎಲ್ಲೂ ಯೂಟ್ಯೂಬಲ್ಲಿ ಎಲ್ಲೂ ಬಿಟ್ಟಿಲ್ಲ ಸಿನಿಮಾ ತಂಡದವರು. ಅದನ್ನ ನೀವು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೇನೆ ಆ ಸಾಂಗ್, ಆ ತೂಕ ಏನಿದೆ, ತಂದೆ ಮಗನ ಬಾಂಧವ್ಯನ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತೆ ಕಂಪ್ಲೀಟ್ ಒಂದು ಹಳ್ಳಿ ಸೊಬಗು ಏನಿದೆ ನಮ್ಮ ಈ ಹೊಸಕೋಟೆ ಭಾಗದಲ್ಲಿ ತೆಗ್ದಿದ್ದಾರಂತೆ ಸಿನಿಮಾ. ತುಂಬಾ ಸಖತ್ತಾಗಿ ತೆಗ್ದಿದ್ದಾರೆ. ಹೊಸಕೋಟೆ ಭಾಗದಲ್ಲಿ ಏನ್ ಹಳ್ಳಿ ಏನ್ ಹಳೆ ಸೊಬಗು ಏನಿತ್ತು, ಹಳೆ ಪಿಕ್ಚರ್ಗಳು ನೀವು ನೋಡಿದ್ರೆ ಹೆಂಗಿತ್ತು ಅದೇ ತರವಾಗಿ ತೆಗ್ದಿದ್ದಾರೆ. ತುಂಬಾ ಸಖತ್ತಾಗಿ ತೆಗ್ದಿದ್ದಾರೆ. ಬಂದು ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಲ್ಲಿ ಬಂದು ಈ ಸಿನಿಮಾ ನೋಡ್ಬೇಕಾಗಿ ಕೇಳ್ಕೊಂತ.
ಎಲ್ರಿಗೂ ನಮಸ್ಕಾರ. ಜೈ ರೋಣ. ಸಖತ್ತಾಗಿದೆ. ತಂದೆ ಮಕ್ಕಳ ಬಾಂಧವ್ಯ ಆಗಿರ್ಬೋದು, ಪ್ರೀತಿ ವಿಶ್ವಾಸದ ಮೇಲೆ ಆಗಿರ್ಬೋದು, ರಾಜಕೀಯ ಪ್ರೇರಿತವಾಗಿರ್ಬೋದು, ಅದ್ಭುತವಾದ ಸಿನಿಮಾ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Super movie.
ಹಳ್ಳಿ ಸೊಗಡಿನ ಚಿತ್ರ, ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ಇಷ್ಟ ಆಗುವಂಥ ಸಿನಿಮಾ, ಈಗಿನ ಜನ್ರೇಷನ್ಗೆ ಕನೆಕ್ಟ್ ಆಗುವಂಥ ಸಿನಿಮಾ. ರೋಣದಲ್ಲಿ ತುಂಬಾನೇ ವಿಶೇಷತೆ ಇದೆ. ಹಾಗಾಗಿ ಎಲ್ಲರೂ ರೋಣ ಸಿನಿಮಾ ನೋಡಿ, ಸೂಪರ್ ಆಗಿದೆ. Thank you.
ಹಳ್ಳಿ ಸೊಗಡಿನ ಸಿನಿಮಾ ನೋಡ್ಕೊಂಡ್ ಬಂದೆ ರೋಣ ಅಂತ. ಸಕ್ಕತ್ತಾಗಿದೆ. ಎಸ್ಪೆಷಲಿ ರಾಜಕಾರಣಿಗಳ ಬಗ್ಗೆ ಎಲ್ಲ ತೋರಿಸಿದ್ದಾರೆ. ಏನು ತೋರಿಸಿದ್ದಾರೆ, ಸಕ್ಕತ್ತಾಗಿ ತೋರಿಸಿದ್ದಾರೆ. ಬಂದು ನೋಡಿ ಒಂದ್ಸಲ ಮೂವಿ.